Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಪಶ್ಚಿಮ ಬಂಗಾಳದ ರಾಜಧಾನಿ ಯಾವುದು? A Lucknow, B Hyderabad, C Kolkata, D Chennai. ಉತ್ತರ ಸಿ ಕೋಲ್ಕತ್ತಾ. ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ. ಎರಡನೇ ಪ್ರಶ್ನೆ. ಭಾರತದಲ್ಲಿ ಮೊದಲು ವಿದ್ಯುತ್ ಸೌಲಭ್ಯ ಪಡೆದ ನಗರ ಯಾವುದು? A Mysuru, B Bengaluru, C Madikeri, D Chitradurga. ಉತ್ತರ ಬಿ ಬೆಂಗಳೂರು. ಭಾರತದಲ್ಲಿ ಮೊದಲು ವಿದ್ಯುತ್ ಸೌಲಭ್ಯ ಪಡೆದ ನಗರ ಬೆಂಗಳೂರು. ಮೂರನೇ ಪ್ರಶ್ನೆ. ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ಸರೋವರ ಯಾವುದು? ಎ ಬೈಕಲ್ ಸರೋವರ, ಬಿ ಸುಪೀರಿಯರ್ ಸರೋವರ, ಸಿ ದಾಲ್ ಸರೋವರ, ಡಿ ಯಾವುದೂ ಅಲ್ಲ. ಉತ್ತರ ದಾಲ್ ಸರೋವರ. ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ಸರೋವರ ದಾಲ್ ಸರೋವರ. ನಾಲ್ಕನೇ ಪ್ರಶ್ನೆ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಎ ಮುಳ್ಳಯ್ಯನಗಿರಿ, ಬಿ ಗುರುಶಿಖರ, ಸಿ ಅಮರಕಂಟಕ, ಡಿ ಕೇಟು. ಉತ್ತರ ಡಿ ಕೇಟು. ಭಾರತದ ಅತ್ಯಂತ ಎತ್ತರವಾದ ಶಿಖರ ಕೇಟು ಶಿಖರವಾಗಿದೆ. ಐದನೇ ಪ್ರಶ್ನೆ. ಬಲ್ಬನ್ನು ಕಂಡುಹಿಡಿದವರು ಯಾರು? A Newton, B Alexander Graham Bell, C Thomas Alva Edison, D Christopher Latham.
ಉತ್ತರ ಸಿ ಥಾಮಸ್ ಅಲ್ವಾ ಎಡಿಸನ್. ಬಲ್ಬನ್ನು ಕಂಡುಹಿಡಿದವರು ಥಾಮಸ್ ಅಲ್ವಾ ಎಡಿಸನ್. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.